ಈಗ ಅದರಿಂದ ಮುಕ್ತರಾಗಿ ಈ ಕಡೆ ಬಂದರು. ಅದು ಇದ್ದಾರೆ, ಆದರೂ ಮೊದಲಷ್ಟು ಅದಕ್ಕೆ ಅಂಟುಕೊಂಡಂಗೆ ರಾಮಕೃಷ್ಣರ ಸಂಘ ಅವರು ಶಿಷ್ಯಂದ್ರನ್ನೆಲ್ಲ ಬಿಟ್ಟೋಗಿ ಅವರು ಜವಾಬ್ದಾರಿನ ವಹಿಸ್ಕೊಟ್ಟು ಇದ್ದಾರೆ ಶ್ರೀಮಾತೆಯವರು. ಅದನ್ನು ಯಾವ ಥರ ಮುಂದೆ ಬರ್ ತರಬೇಕೀಗ ಆ ಸಂಘದ ಜನನಿಯಾಗಿ ಯಾವ ಅದನ್ನು ಪೋಷಕರಾಗಿ ಯಾವ ರೀತಿ ಅವರು ಗೃಹಸ್ಥ ಭಕ್ತರಿಗೆ, ಸನ್ಯಾಸಿ ಭಕ್ತರಿಗೆ ಯಾವ ರೀತಿ ಅವರೆಲ್ಲ ಶಿಕ್ಷಣ ನೀಡಿ ಮುಂದೆ ತರ್ತಾರೆ ಅನ್ನೋದನ್ನ ಈಗ ಮುಂದೆ ನೋಡ್ತೀವಿ ನಾವು. ಇಂದು ಪ್ರಪಂಚದಾದ್ಯಂತ ಈ ರಾಮಕೃಷ್ಣ ಮಠ ಮತ್ತು ಮಿಷನ್ ಇಷ್ಟೊಂದು ವ್ಯಾಪಕವಾಗಿ ಮತ್ತು ಇಷ್ಟೊಂದು ಸಮರ್ಥವಾಗಿ ಬೆಳೆದು ಬಹುಜನ ಹಿತಾಯ ಬಹುಜನ ಸುಖಾಯ ಶ್ರಮಿಸುತ್ತಿರುವುದನ್ನು ಕಂಡು ಜನರು ತಿಳಿಯಬಹುದು, ಇದು ಶ್ರೀರಾಮಕೃಷ್ಣರ ಶಕ್ತಿ ಎಂದು. ಇನ್ನೂ ಕೆಲವರು ಊಹಿಸಬಹುದು, ಇದು ಸ್ವಾಮಿ ವಿವೇಕಾನಂದರ ಶಕ್ತಿ ಎಂದು. ನಿಜ, ಈ ಎರಡೂ ಅಭಿಪ್ರಾಯಗಳು ನಿಜವೇ. ಆದರೆ ಇವೆರಡರ ಹಿನ್ನೆಲೆಯಲ್ಲಿ ಇನ್ನೊಂದು ಬೃಹತ್ ಶಕ್ತಿ ಕೈವಾಡವಿದೆ ಎನ್ನುವುದು ಮೇಲೋಟಕ್ಕೆ ಗೋಚರವಾಗದ ಸತ್ಯ. ಶ್ರೀ ಮಾತೆಯವರೇ ಆ ಶಕ್ತಿ. ನೀವು ಎಲ್ಲೂ ನೋಡಿದ್ರು ರಾಮಕೃಷ್ಣ ಮಿಷನ್ ಅಂತ ಎಲ್ಲ ಕಡೆನೂ ಎಷ್ಟು ಒಂದು ಬೆಳಕಾಗಿ ಬಂದೀಗ ಎಲ್ಲ ಕಡೆ ಸಮಾಜ ಸೇವೆ ಮಾಡಿ ಮುಂದೆ ಬರ್ತಾ ಐತೆ. ಅದನ್ನ ಯಾರು ಮಾಡಿದ್ರು? ಎಲ್ಲಾರು ಹೇಳಿದ್ರು ರಾಮಕೃಷ್ಣರನ್ನು ಅಷ್ಟೊಂದು ಹೆಸರು ಬರಲ್ಲ, ಸ್ವಾಮೀಜಿ ಸ್ವಾಮಿ ವಿವೇಕಾನಂದರದ್ದು ಎಲ್ಲ ಅಂತ ಹೇಳ್ತಾರೆ. ರಾಮಕೃಷ್ಣರಿಂದೇ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣರ ಕೈವಾಡ ಆಯ್ತು, ಅವರು ರಾಮಕೃಷ್ಣರು ಸ್ವಾಮೀಜಿ ಅವ್ರ ಕೂಡ ಮಾಡಿಸ್ತಾ ಇದ್ದಾರೆ. ಆದ್ರೆ ಅವರಿಬ್ಬರು ಮನ್ ಹಿಂದೆನೂ ಒಂದು ಅಗಾಧವಾದ ಶಕ್ತಿ ಐತಂತ ಯಾರಿಗೂ ಜನಕ್ಕೆ ಗೊತ್ತಿಲ್ಲ. ಆ ಶಕ್ತಿ ಯಾರು? ಶ್ರೀಮಾತೆಯವರು. ಈ ಗಂಗಾ ಯಮುನಾ ಸರಸ್ವತಿ, ಗಂಗಾ ಯಮುನಾ ಕಾಣಿಸ್ತಾರೆ ಇಬ್ರಿಗೂ ನದಿಗಳು. ಸರಸ್ವತಿ ನದಿ ಯಾರಿಗೂ ಕಾಣಲ್ಲ. ಸರಸ್ವತಿ ಎಷ್ಟು ತಿಳಿಯಾಗಿರ್ತಾಳೆ ಗೊತ್ತಾ? ಆ ನದಿಯಲ್ಲಿ ಮೂರು ನದಿ ಸೇರುತ್ತಲ್ಲ, ನಾವು ಆ ಸ್ಪಾಟ್ಗೆ ಮೊನ್ನೆ ಪ್ರಯಾಗ್ರಾಜಲ್ಲಿ ಹೋದಾಗ ನೋಡಿದ್ದು. ಆ ಕಡೆ ಗಂಗಾ, ಈ ಕಡೆ ಜಮುನಾ, ಒಂದು ಹಸಿರು, ಒಂದು ಒಂಥರ ಕೆಂಪು, ಕೆಮ್ಮಣ್ಣು ನೀರು ಟೈಪ್, ಎರಡು ಸಪ್ರೇಟ್ ಸಪ್ರೇಟ್ ಕಾಣಿಸುತ್ತೆ. ಅವೆರಡು ಮಧ್ಯನೇ ನಿಂತ್ಕೊಂಡು ನಾವು ಮುಳುಗಾಕಿ ಅದ್ರ ಒಳಗಿಳಿದ್ಬಿಟ್ಟು ನೀರು ಬಾಟಲ್ ತಗೊಂಡ್ರೆ ತಿಳಿ ನೀರು. ತಿಂಗಳುಗಟ್ಟಲೆ ಇಟ್ಕೊಂಡ್ರು ಒಂದು ಚೂರು ಇವತ್ತಿಗೂ ಇದೆ ನಮ್ಮನೆ, ಒಂದು ಚೂರು ಗಲಾಮಿನಿಯಾಗಿ ಹಿಂದ್ಗಡೆ ನಿಂತು ಸ್ವಾಮೀಜಿಯವರು ಕೂಡ ಎಲ್ಲ ಅವರವರ ಶಿಷ್ಯರಂದರದ ಕೂಡ ಕೆಲಸ ಮಾಡಿಸ್ತಾ ಇದ್ದಾರೆ. ಅಂತ ಅಷ್ಟೊಂದು ಶಕ್ತಿ ಯಾರ್ದು ಅಂದ್ರೆ ಶ್ರೀಮಾತೆಯವರು. ಶ್ರೀರಾಮಕೃಷ್ಣರ ನಿರ್ಯಾಣ ನಂತರದ ದಿನಗಳನ್ನು ನಾವಿಷ್ಟರ ಪ್ರಭಾವಜಾಲಕ್ಕೆ ಸಿಲುಕಿ ಅವರೊಬ್ಬರನ್ನೇ ನಂಬಿ ಮನೆಯನ್ನು ಮನೆ ಮಂದಿಯನ್ನು ತೊರೆದು ಬಂದವರು.
ಬಂದಿದ್ರಲ್ಲ ಮನೆಗೆ.
ಇಂಥವರಿಗೆ ಈ ದುರ್ಗತಿ ಬರಬೇಕೇ? ಇದನ್ನು ಕಾಣುತ್ತಾ ಶ್ರೀಮಾತೆಯವರ ತಾಯಿ ಹೃದಯ ಸಂಕಟದಿಂದ ತೊಳಲುತ್ತಿತ್ತು. ಅವರು ಬುದ್ಧಗಯೆಗೆ ಹೋದಾಗಲಂತೂ ಅಲ್ಲಿನ ಬೌದ್ಧ ವಿಹಾರಗಳಲ್ಲಿ ಸನ್ಯಾಸಿಗಳು ಆಹಾರ ವಸ್ತ್ರಗಳಿಗೆ ಕೊರತೆ ಇಲ್ಲದೆ ವ್ಯವಸ್ಥಿತವಾಗಿ ಬದುಕು ನಡೆಸುತ್ತಿ ಬದುಕು ನಡೆಸುತ್ತಿರುವುದನ್ನು ಕಂಡೊಡನೆ ತಮ್ಮ ಸನ್ಯಾಸಿ ಪುತ್ರರ ನೆನಪಾಗಿ ಅವರ ಕಣ್ಣಿಂದ ನೀರು ಹರಿಯಿತು. ಅಂದಿನ ಆ ದಿನಗಳನ್ನು ಸ್ಮರಿಸಿಕೊಂಡು ಶ್ರೀಮಾತೆಯವರೇ ಒಮ್ಮೆ ಹೇಳುತ್ತಾರೆ, ಆಹಾ, ನೀವು ಹೀಗೇನೆ ಈ ಮಠವನ್ನು ನೋಡುತ್ತಿದ್ದೀರಿ, ಆದರೆ ಇದಕ್ಕಾಗಿ ನಾನು ಶ್ರೀರಾಮಕೃಷ್ಣರನ್ನು ಅದೆಷ್ಟು ಕಣ್ಣೀರ್ಗೆರೆದು ಪ್ರಾರ್ಥಿಸಿದೆ ಗೊತ್ತೇ?
ಹೇ ಪ್ರಭು, ನೀವು ಬಂದಿರಿ, ಕೆಲವು ಭಕ್ತರೊಂದಿಗೆ ಲೀಲೆಯಾಡಿ ಆನಂದ ಪಟ್ಟಿರಿ, ಬಳಿಕ ಹೊರಟು ಹೋದಿರಿ. ಇಷ್ಟೇಕೆ ಎಲ್ಲವನ್ನು ಮುಗಿಸಿ ಬಿಡುವಿರಾ? ಇಷ್ಟೇ ಆದರೆ ಈ ದುಃಖಪೂರ್ಣ ಜಗತ್ತಿಗೆ ನೀವು ಅವತರಿಸಿ ಬಂದಿದ್ದಾದರೂ ಏಕೆ? ನಾನು ಕಾಶಿ ಬೃಂದಾವನಗಳಲ್ಲಿ ಹಲವಾರು ಸಾಧು ಸನ್ಯಾಸಿಗಳನ್ನು ನೋಡಿದೆ. ಅವರು ಭಿಕ್ಷೆ ಬೇಡಿಕೊಂಡು ಆಶ್ರಯಕ್ಕಾಗಿ ಈ ಮರದ ನೆರಳಿನಿಂದ ಆ ಮರದ ನೆರಳಿಗೆ ಹೋಗುತ್ತಿರುತ್ತಾರೆ. ಈ ಬಗೆಯ ಸಾಧುಗಳು ಬಹಳಷ್ಟು ಇದ್ದಾರೆ. ಆದರೆ ನಿಮ್ಮ ಹೆಸರಿನಲ್ಲಿ ಮನೆಯ ಬಿಟ್ಟು ಬಂದ ನನ್ನ ಮಕ್ಕಳು ಒಂದು ತುತ್ತು ಅನ್ನಕ್ಕಾಗಿ ಭಿಕ್ಷೆ ಬೇಡುವುದನ್ನು ನಾನು ಸಹಿಸಲಾರೆ. ನಿಮ್ಮನ್ನು ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನಿಮ್ಮ